Welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನೋಡ್ತಾ ಇದ್ದೀರಾ ಶುಗರ್ beeds, ಶುಗರ್ ಬೀಡ್ಸಿಂದ ಚೈನ್ ಸ್ಟಿಚ್ ಹಾಕೋದು ಹೇಗೆ ಮತ್ತು ಇದರಿಂದ ಜಿಗ್ಜಾಗ್ ಸ್ಟಿಚ್ ಡಿಸೈನನ್ನು ಮಾಡೋದು ಹೇಗೆ ಅಂತ ನಾನು ಒಂದೇ ವಿಡಿಯೋದಲ್ಲಿ ಎರಡು ರೀತಿ ಡಿಸೈನ್ಸನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋನ ನೋಡ್ತಾ ಇರುವಂಥ ಯಾರೇ ಹೊಸದಾಗಿ ನೋಡ್ತಾ ಇದ್ರು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಆಗಿದ್ರೆ ಈಗ ವಿಡಿಯೋನ ಶುರು ಮಾಡ್ಕೊಂಡು ಯಾವ ರೀತಿ ಮಾಡೋದು, ನಾವು ಈ ರೀತಿ ಫುಲ್ಲಾಗಿ ಲೋಡ್ ಮಾಡ್ಕೊಂಡು ಯಾವ ರೀತಿ ಮಾಡೋದು, ಎರಡೆರಡೇ ತಗೊಂಡು ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಬನ್ನಿ ಈಗ ನೋಡೋಣ. ಈಗಾಗಲೇ ನಾನು ಎರಡೆರಡೇ ಒಂದೊಂದೇ ತಗೊಂಡು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅಂತ ಈಗಾಗಲೇ ತೋರಿಸ್ಕೊಟ್ಟಿರೋದ್ರಿಂದ ಈಗ ಲೋಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಮಿಸ್ ಮಾಡದೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ನೋಡಿ, ಫಸ್ಟ್ ಇದೆಯಲ್ಲ, ಸಾರಿ ಕಾಣಿಸ್ತಿದೆಯಾ? ಫಸ್ಟು ಇದನ್ನು ಕೆಳಗಡೆ ಏನು ದಾರನ ನೀವು ಕಾಟನ್ ಥ್ರೆಡ್ಡಲ್ಲಾರ ಮಾಡಿ, ನಾನು ಜರಿ ಥ್ರೆಡ್ಡಲ್ಲಿ ನಿಮಗೆ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಫಸ್ಟು ಇದನ್ನು ಒಂದು ಲಾಕನ್ನು ಮಾಡ್ಕೋಬೇಕು. ಈಗ ನೋಡಿ, ಲಾಕ್ ಮಾಡಿ ಒಂದು ಬೀಡನ್ನು ಹಾಕ್ತಾಯಿದ್ದೀನಿ. ನೀವು ಒಂದೊಂದು ಬೀಡ್ಗಾದ್ರೂ ಲಾಕನ್ನು ಮಾಡ್ಕೋಬೋದು, ಇಲ್ಲ ಅಂತಂದರೆ ನೀವು ಎರಡು ಬೀಡು ಅಥವಾ ಮೂರು ಬೀಡ್ಗೆ ಲಾಕನ್ನು ಮಾಡ್ಕೊಳ್ಳಿ. ನೋಡಿ, ಈಗ ನಾವು ಎರಡೆರಡನ್ನೇ ತಳ್ಕೊಂಡು ನೋಡಿ, ಒಂದೊಂದಾದರೂ ಓಕೆ, ಅಥವಾ ಎರಡು ಅಥವಾ ಮೂರು, ಮೂರಕ್ಕಿಂತ ಹೆಚ್ಚಾಗಿ ಬೀಡ್ಸನ್ನು ನಾವು ಇದಕ್ಕೆ ಹಾಕ್ಬಾರ್ದು. ಚೈನ್ ಸ್ಟಿಚ್ಗೆ ಆಗಲಿ ಯಾವುದಕ್ಕೆ ಆಗಲಿ ಬೀಡ್ಸನ್ನು ನಾವು ಹಾಕ್ತಾಯಿದ್ದೀವಿ ಅಂದಾಗ ನಾವು ಜಾಸ್ತಿ ಬೀಡ್ಸ್ಗೆ ಲಾಕ್ ಮಾಡಿದ್ರೆ ಏನಾಗುತ್ತೆ, ನಾವು ಇದು ಮಾಡೋ ಬ್ಲೌಸಿಗೆ ವರ್ಕ್ ಮಾಡುವಾಗ ಏನಾಗುತ್ತೆ, ಇದೆಲ್ಲ ಬಿಟ್ಕೊಂಡು ಹೋಗ್ಬಿಡುತ್ತೆ, ಹಿಂಗೆ ಎಲ್ಲ ಉಬ್ಬದ ರೀತಿ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಎರಡೆರಡಕ್ಕೆ ಲಾಕ್ ಮಾಡ್ಕೊಳ್ಳಿ, ಯಾಕೆಂದರೆ ಸಣ್ಣ ಬೀಡಾಗಿರೋದ್ರಿಂದ. ನೋಡಿ, ಎರಡೆರಡಕ್ಕೆ ನೀವು ಲಾಕನ್ನು ಮಾಡ್ಕೋಬೇಕು. ನಿಧಾನ ಆಗಲಿ ಪರವಾಗಿಲ್ಲ, ಆ ಥರ ಮಾಡ್ಕೋಬಾರ್ದು, ಅರ್ಜೆಂಟ್ ಮಾಡಬಾರ್ದು, ಗಾಬರಿ ಮಾಡ್ಕೋಬಾರ್ದು. ಇದು ಅಯ್ಯಪ್ಪ ಇದಾಗತ್ತಾ ಆಗಲ್ವಾ ಅಂತ, ಖಂಡಿತ ಆಗತ್ತೆ. ಯಾವುದೂ ಕಲೀದೇ ಇರುವಂಥ ವಿದ್ಯೆ ಯಾವುದೂ ಇಲ್ಲ ಫ್ರೆಂಡ್ಸ್ ಪ್ರಪಂಚದಲ್ಲಿ. ನಾವು ಮನಸ್ಸು ಮಾಡಬೇಕು ಮತ್ತು ನಮಗೆ ಛಲ ಇರಬೇಕು, ಇದನ್ನು ಕಲಿತೇ ಕಲಿತೀವಿ ಅಂಥೇಳಿ. ನೋಡಿ, ಇದಿಷ್ಟು ಚೈನ್ ಸ್ಟಿಚ್ ಆದರೆ ಚೈನ್ ಸ್ಟಿಚ್ ರೀತಿ ನಾವು ಬೀಡ್ಸನ್ನು ಹಾಕುವಂಥದ್ದು ಇದೊಂದು ಮೆಥಡು. ಈಗ ನಾವು ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಹಾಕ್ಕೊಳ್ಳೋದು ನೋಡಿ. ಈಗಾಗಲೇ ಇದೆಲ್ಲ ನಾನು ಒಂದೊಂದೇ ವೀಡಿಯೋಸನ್ನು ನಿಧಾನವಾಗಿ ಹೇಳಿ ಅಪ್ಲೋಡ್ ಮಾಡಿರೋದಿದೆ. ಖಂಡಿತ ನೀವು ನೋಡಿ ಈ ರೀತಿ ಹಾಕ್ಬಿಟ್ಟು ಈ ದಾರದೊಳಗಡೆಯಿಂದ ಈ ದಾರ ಏನಿದೆಯಲ್ಲ ಈ ದಾರನ ಎತ್ಕೊಳ್ಬೇಕು. ಕಾಣಿಸ್ತಿದೆಯಾ? ಈ ದಾರ ಎತ್ಕೊಂಡ್ರೆ ಈ ರೀತಿ ಲಾಕ್ ಆಗುತ್ತೆ. ಇದಾಯ್ತಲ್ವಾ? ಈಗ ಜಿಗ್ಜಾಗ್ ಸ್ಟಿಚ್ ಮಾಡೋದಕ್ಕೆ ಫಸ್ಟು ಲಾಕನ್ನು ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಫಸ್ಟು ದಾರನ ಎಳ್ಕೋಬೇಕು. ಎಳ್ಕೊಂಡು ಈ ರೀತಿ ಲಾಕ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಲಾಕ್ ಮಾಡಿ ದಾರನ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡಾದಮೇಲೆ ನೋಡಿ, ಫಸ್ಟು ನಾವು ನೋಡಿ ಈ ರೀತಿ ಮೂರನ್ನು ಹಾಕ್ಕೊತೀನಿ. ಮೂರು ನಮಗೆ ಎಷ್ಟು ಜಿಗ್ಜಾಗ್ ಸ್ಟಿಚ್ಚಲ್ಲೂ ಕಡಿಮೆ ಜಾಸ್ತಿ ನಮಗೆ ಹೈಟು ಎಷ್ಟು ಬೇಕಾಗತ್ತೆ ಅಷ್ಟನ್ನು ಕೂಡ ಹಾಕೊಬೋದು. ನೋಡಿ, ನಾನು ಇಷ್ಟು ಹೈಟನ್ನು ಇಷ್ಟನ್ನು ತಗೊತಾ ಇದ್ದೀನಿ. ಈಗ 4 ಬೀಡನ್ನು ಹಾಕ್ತಾಯಿದ್ದೀನಿ. ಮೂರಕ್ಕೊಂದು ಹಾಕಿದೆ ಲಾಕನ್ನು. ಈಗ ಇನ್ನೊಂದಕ್ಕೆ ಲಾಕನ್ನು ಮಾಡಿಕೊಂಡು ಪುನಃ ಇಲ್ಲಿಂದ ತಂದು 2 ಬೀಡ ಒಂದು ಸತಿ ನೋಡಿ, ಇಲ್ಲಿಂದ 2 ಬೀಡ ಒಂದು ಸತಿ ಲಾಕ್ ಮಾಡ್ಕೊತೀನಿ. ಪುನಃ ಇನ್ನೆರಡು ಬೀಡು ನೋಡಿ, ಈ ರೀತಿ ಕಾಣಿಸ್ತಿದೆಯಾ? ಈ ರೀತಿ ಲಾಕ್ ಮಾಡ್ಕೊಂಬಿಡೋಣ. ಪುನಃ ಇದ ಮೇಲಿಂದ ತಂದು ನೋಡಿ, ಇಲ್ಲಿಂದ 2 ಬೀಡ್, ಪುನಃ ನಾನು ಇನ್ನು 4 ಬೀಡ್ಗೊಂದು ಸತಿ ಜಿಗ್ಜಾಗ್ ಸ್ಟಿಚ್ ಬಗ್ಗೆ ತೋರಿಸ್ಕೊಡ್ತೀನಿ ನೋಡಿ. ಈಗ ನೋಡಿ 2 ಆಗಿದೆ. ಇದಕ್ಕೆ ಇನ್ನು 2 ಸೇರಿಸಿದ್ರೆ ಸಾಕು, 3 ಬೇಡ, ಯಾಕೆಂದರೆ ಒಂದು ದೊಡ್ಡದು ಒಂದು ಚಿಕ್ಕದು ಆಗಿಬಿಡತ್ತೆ, ಅದಕ್ಕೋಸ್ಕರ 2 ಸಾಕಾಗತ್ತೆ. ನೋಡಿ, ಹಿಂಗೆ ಕಳ್ಕೊಂಡಾಗ ಬಿಟ್ಬಿಡ್ಬೇಕು ಅದನ್ನು. ಬಿಟ್ಬಿಟ್ಟು ಅದ್ರ ದಾರ ಏನಿದೆಯಲ್ಲ ಅದಕ್ಕೆ ಪುನಃ ಅದ್ರ ದಾರ ಏನಿದೆಯಲ್ಲ ಅದಕ್ಕೆ ಪುನಃ ಸೇರಿಸ್ಕೊಂಡು ಪುನಃ ಅದಕ್ಕೆ ಲಾಕನ್ನು ಮಾಡ್ಕೊಳ್ಳೋಣ. ಇದು ಈ ರೀತಿ ನಾವು ಸೇರಿಸ್ಕೋವಾಗ ಇದೆಲ್ಲ ಆಗತ್ತೆ. ಇದಾಯ್ತಲ್ಲ ನೋಡಿ, ಇಲ್ಲಿಗೆ ಒಂದು ಪುಟಾಣಿ ಲಾಕನ್ನು ಮಾಡಿಬಿಟ್ಟು ಒಂದೊಂದ್ಸತಿ ಏನಾಗುತ್ತೆ ಫ್ರೆಂಡ್ಸ್, ಈ ದಾರ ಏನಿದೆಯಲ್ಲ ಈಗ ನೋಡಿ ಪುನಃ ಎರಡನ್ನು ಬಿಟ್ಟು ಎರಡನ್ನೇ ಹಾಕ್ಕೊಳ್ಳಿ. ನಾವು 4 ಬೀಡಾಕ್ತಾ ಇರೋದ್ರಿಂದ ಎರಡನ್ನೇ ಹಾಕೊಂಡ್ರೆ ನೋಡಿ ಎರಡನ್ನೇ ಟೈಟಾಗಿ ಇಟ್ಕೋಬೇಕು. ಇಟ್ಕೊಂಡು ನೋಡಿ ಈ ರೀತಿ ಲಾಕ್ ಮಾಡಿ ಕಾಣಿಸ್ತಿದೆಯಾ, ಅದೇ ರೀತಿ ಎಳ್ಕೋಬೇಕು. ದಾರನ ಫಸ್ಟ್ ಎಳ್ಕೊಂಡು ಇದರೊಳಗಡೆಯಿಂದ ತಗೊಳ್ಳಿ. ಪುನಃ ಇನ್ನೆರಡು ಬೀಡನ್ನು ಸೇರಿಸ್ಕೋಬೇಕು. ಈ ರೀತಿ ಬೆರಳು ಸಹಾಯದಿಂದ ತಳ್ಕೋಬೇಕು. ನೋಡಿ, ಇದನ್ನು ಈ ರೀತಿ ಬಂದ ನಂತರ ರೊಟೇಟನ್ನು ಮಾಡ್ಕೊಳ್ಳಿ. ಈ ರೀತಿ ಎಳ್ಕೊಳ್ಳಿ, ರೊಟೇಟ್ ಮಾಡಿಕೊಂಡು ಇಲ್ಲೊಂದು ಪುಟಾಣಿದೊಂದು ಲಾಕನ್ನು ಹಾಕೊಳ್ಳಿ. ಅಲ್ಲಿಗೆ ಅದು ಲಾಕ್ ಆಗುತ್ತೆ. ಪುನಃ ನಾವು 2 ಬೀಡನ್ನು ಹಾಕ್ಬಿಟ್ಟು ಮೇಲ್ಗಡೆಗೆ ತಗೋಬೇಕು. ಕಾಣಿಸ್ತಿದೆಯಾ ನೋಡಿ. ನೋಡಿ, ಇದನ್ನು ಮೇಲ್ಗಡೆಗೆ ಈ ರೀತಿ ರೊಟೇಟ್ ಮಾಡಿ ಎಳ್ಕೋಬೇಕು. ಇದೇನಾಗತ್ತೆ, ಬ್ಲೌಸ್ದು ಥ್ರೆಡ್ ಏನಾದರೂ ಸಿಗಾಕೊಂಬಿಟ್ರೆ ಸ್ವಲ್ಪ ಈ ರೀತಿ ಹಿಂಸೆ ಆಗುತ್ತೆ. ಅದನ್ನು ಸಿಗಾಕದೇ ಇರೋ ರೀತಿ ನೋಡ್ಕೊಂಡು ನೋಡಿ, 4 ಈಗ ಇದಕ್ಕೆ ಇನ್ನೊಂದು ಬೀಡನ್ನು ಸೇರಿಸ್ಬೇಕು. ನೀಟಾಗಿ ನೋಡ್ಕೋಬೇಕು, ನಾವು 4 ಹಾಕಿದ್ದೀವ, 3 ಹಾಕಿದ್ದೀವ, ಇಲ್ವಾ 5 ಹಾಕಿದ್ದೀವ ಅಂತ ಹಾಕ್ಬಿಟ್ಟು ಇಲ್ಲೊಂದು ಲಾಕನ್ನು ಮಾಡ್ಕೊಳ್ಳಿ.
ಲಾಕ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆಗೆ ತಗೋಬೇಕು. ಕೆಳಗಡೆಗೆ ತಗೊಂಡು ಅಷ್ಟೇ ನೋಡಿ, ಇದು ಫೇಸ್ ಏನಿದೆ ನಮ್ಮ ಕಡೆ ಇರಬೇಕು. ಈ ನೀಡಲ್ ಫೇಸ್ ಏನಿದೆಯಲ್ಲ ನೋಡಿ, 3 ಹೋಗ್ತಿದೆ, ನಾನು ಎರಡನ್ನೇ ಲಾಕ್ ಮಾಡ್ತೀನಿ. ಯಾಕೆಂದರೆ ಗಟ್ಟಿಯಾಗಿರುತ್ತೆ, ಎರಡನ್ನೇ ಲಾಕ್ ಮಾಡಿದಾಗ ಫಿಟ್ಟಾಗಿರುತ್ತೆ. ಅದಕ್ಕೋಸ್ಕರ ಫಿಟ್ಟಿಂಗ್ಗೆ ಮತ್ತು ಫೈನಲ್ ಲುಕ್ ಏನು ಬರುತ್ತಲ್ಲ, ಆ ಫಿಟ್ಟಿಂಗು ನೀಟಾಗಿರುತ್ತೆ, ಜೊತೆಗೆ ಫೈನಲ್ ಫಿನಿಶಿಂಗ್ ಅಂತೀವಿ ನೋಡಿ, ಅದೂ ನೀಟಾಗಿ ಬರುತ್ತೆ. ಈಗ ನೋಡೋದ್ರಲ್ಲ ಈ ರೀತಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಚೈನ್ ಸ್ಟಿಚಸ್ ಲೈನ್ಸಲ್ಲಿ ಹಾಕುವಾಗ ಬೀಡ್ಸನ್ನು ಈ ರೀತಿ ಹಾಕೋಬೇಕು, ಜಿಗ್ಜಾಗಲ್ಲಿ ಈ ರೀತಿ ಹಾಕಂದಾಗ ಈ ರೀತಿ ಹಾಕೋಬೇಕು. ಮತ್ತು ಇಲ್ಲಿ ಡಿಸೈನ್ಗೆ ಹೇಳ್ತೀನಿ ನಾನು ಯಾವ ರೀತಿ ಅಂತ. ಈ ರೀತಿ ಮಾಡಿಕೊಂಡು ಲಾಕ್ ಮಾಡ್ತಿದ್ದೀನಿ ನೋಡಿ, ಲಾಕ್ ಆಯಿತು. ಈಗ ಇಲ್ಲೊಂದು ತೋರಿಸ್ತೀನಿ ನೋಡಿ. ಈಗ ಬೀಡ್ಗೆ ಒಂದು ಲಾಕನ್ನು ಮಾಡ್ಕೋಬೇಕು, ಲಾಕ್ ಮಾಡಬೇಕು. ಒಂದು ಬೀಡಿಗೆ ಒಂದು ಸತಿನೇ ಲಾಕನ್ನು ಮಾಡಬೇಕಾಗತ್ತೆ ನೋಡಿ. ಈ ರೀತಿ ಇದನ್ನು ಕೆಳಗಡೆಯಿಂದ ದಾರ ತಂದು ಲಾಕ್ ಮಾಡ್ಕೊಳ್ಳೋಣ. ಈಗ ಇದೊಂದು ಡಿಸೈನ್ ಆಯ್ತಲ್ವ ನೋಡಿ, ಇದೊಂದು ಡಿಸೈನ್ ಆಯಿತು. ಪುನಃ ಈ ಮೂಲೆಗೆ ಬಂದ ಮೇಲೆ ದಾರನ ಈ ರೀತಿ ಎಳ್ಕೋಬೇಕು. ಈಗ ಒಂದೇ ವಿಡಿಯೋದಲ್ಲಿ ಮೂರು ರೀತಿ ಡಿಸೈನನ್ನು ನೀವು ನೋಡ್ದಂಗಾಯಿತು. ಒಂದು ಬೀಡನ್ನು ಯಾವ ರೀತಿ ಡಿಸೈನ್ ಒಳಗಡೆ ಲಾಕ್ ಮಾಡುವಂಥದ್ದು ನೋಡಿ, ಈ ರೀತಿ ಎಳ್ಕೊಂಡು ಅದಕ್ಕೊಂದು ಲಾಕು, ಅಲ್ಲೇ ಲಾಕನ್ನು ಮಾಡ್ಕೋಬೇಕು. ಕ್ರಿಯೇಟಿವಿಟಿ ಅಂತ ಹೇಳ್ತೀನಲ್ಲ ನಾನು, ಕ್ರಿಯೇಟಿವಿಟಿಯಾಗಿ ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ನೋಡಿ, ಆ ರೀತಿ ಯಾವುದೇ ಡಿಸೈನ್ ಮಾಡಿದ್ರೂ ಈಗ ಟ್ರೆಂಡಲ್ಲಿ ಡಿಸೈನ್ ಆಗತ್ತೆ. ಅದು ನಿಮಗೆ ಬಿಟ್ಟಿದ್ದು ಯಾವ ರೀತಿ ಮಾಡ್ತೀರಿ ಅಂತ. ಈ ರೀತಿ ಲಾಕ್ ಮಾಡ್ಕೋಬೇಕು. ಪುನಃ ಈ ಕಡೆಗೆ ಅಲ್ಲಾಯಿತು ಅಂದಮೇಲೆ ಪುನಃ ಇಲ್ಲಿ ಬರಬೇಕು. ಇಲ್ಲಿ ಬಂದು ಇಲ್ಲೂ ಅಷ್ಟೇ, ಇದೇ ಬೀಡು ಅಂತೇನಿಲ್ಲ, ನಿಮಗೆ ದೊಡ್ಡ ಸೈಜು ಬೀಡು ಬೇಕಂದರೆ ಸಿಗತ್ತೆ, ಇಲ್ಲ ಸುಗರ್ ಬೀಡಲ್ಲೇ ಡಿಸೈನ್ ಸಾಕು ಅಂದ್ರೂ ಈ ರೀತಿ ಮಾಡ್ಕೋಬೋದು ನೋಡಿ. ಈ ರೀತಿ ಪುನಃ ಅಲ್ಲಿ ಫಸ್ಟ್ ಒಂದೊಂದು ಬೀಡಿಗೆ ಇಲ್ಲಿ ಲಾಕನ್ನು ಮಾಡ್ಕೋಬೇಕಾಗತ್ತೆ. ನಾವು ಲೈನ್ಸ್ ಹಾಕುವಾಗ ಎರಡು ಬೀಡಿಗೆ ಅಂತ ಹೇಳಿದೆ ಅಲ್ವಾ, ಚೈನ್ ಸ್ಟಿಚ್ ರೀತಿ ಲೈನ್ಸ್ ಹಾಕೋ ಹೋಗುವಾಗ ಒಂದು ಬೀಡು ಸಾಕಾಗತ್ತೆ. ಆದರೆ ಒಂದು ಬೀಡಿಗೆ ಲಾಕನ್ನು ಮಾಡ್ಕೋಬೇಕು. ಆದರೆ ನೋಡಿ ಎಳ್ಕೊಂಡು ಚೈನ್ ಸ್ಟಿಚ್ಚಲ್ಲಿ ನಾವು 3 ಬೀಡಿಗೆ ಲಾಕ್ ಮಾಡಿದ್ರು ಯಾವುದೇ ತೊಂದರೆ ಏನಾಗೋದಿಲ್ಲ ನೋಡಿ. ಈ ರೀತಿ ದಾರ ಇಟ್ಕೊಳ್ಳಿ, ದಾರ ಇಟ್ಕೊಂಡು ಈ ರೀತಿ ಒಳಗಡೆ ಸೇರಿಸ್ಬೇಕು. ಸೇರಿಸಿ ಅದನ್ನು ಅಲ್ಲೇ ಲಾಕನ್ನು ಮಾಡ್ಕೋಬೇಕು. ಚೈನ್ ಸ್ಟಿಚ್ಚಲ್ಲಿ ನಮಗೆ ಲಾಕ್ ಆಗೋಗ್ಬಿಡುತ್ತೆ, ಆದರೆ ಈ ಒಂದೊಂದೇ ಬೀಡ್ ಹಾಕುವಾಗ ಒಂದೊಂದಕ್ಕೆ ಲಾಕನ್ನು ಮಾಡ್ಕೋಬೇಕಾಗತ್ತೆ ನೋಡಿ. ಈಗ ಡಿಸೈನು ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಸಿಂಪಲ್ಲಾಗಿ ಒಂದು ನೆಕ್ಲೈನನ್ನು ಮಾಡ್ಬೋದು, ಇಷ್ಟನ್ನು ನೀವು ಕಲ್ತ್ಕೊಂಡ್ರೆ. ಸಿಂಪಲ್ಲಾಗಿ ಒಂದು ನೆಕ್ಲೈನು ಇಷ್ಟು ನೀವು ಕಲ್ತ್ಕೊಂಡು ನೀವು ಮಾಡಿಕೊಡ್ತೀರಾ ಅಂದರೆ ಕೊನೆ ಪಕ್ಷ ಎಷ್ಟು ಇದೆಲ್ಲ ಒಂದು 2 ಗಂಟೆ, ನಿಮಗೆ ಒಂದು 2 ಗಂಟೆ ಟೈಮ್ ಆಗ್ಬೋದು. ಅಷ್ಟಕ್ಕೆಲ್ಲ ಒಂದು 500 ರೂಪಾಯಿ ಚಾರ್ಜ್ ಮಾಡಿ ಕೊಡ್ಬೋದು. ಈಗ ಇಷ್ಟನ್ನು ನೀವು ಕಲ್ತ್ಕೊಂಡು ಈ ಏನು ಸ್ಟಿಚ್ಚು ನಿನ್ನೆ ಇವತ್ತೆಲ್ಲ ಹೇಳ್ಕೊಟ್ಟಿದ್ದೀನಲ್ಲ, ಅಷ್ಟು ಸ್ಟಿಚ್ಚನ್ನು ಕಲ್ತ್ಕೊಂಡು ನೆಕ್ಲೈನ್ಗೆ ಈ ರೀತಿ ಬೀಡ್ಸಿಂದ ಮಾಡಿಕೊಂಡ್ರೆ ಇಷ್ಟನ್ನು ಕೊಡ್ಬೋದು. ನೋಡಿ ತೋರಿಸ್ತೀನಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಲೈನ್ಸಲ್ಲಿ ಈ ರೀತಿ ಬರುತ್ತೆ. ಇದು ಆ್ಯಂಟಿಕ್ ಬೀಡನ್ನು ಯೂಸ್ ಮಾಡಿಕೊಂಡು ನಾನು ಮಾಡಿರುವಂಥ ಡಿಸೈನ್. ಒಂದೇ ವಿಡಿಯೋದಲ್ಲಿ 3 ಡಿಸೈನನ್ನು ನೀವು ನೋಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ನೋಡಿ ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ರೀತಿ ಡಿಸೈನ್ಸನ್ನು ಖಂಡಿತವಾಗ್ಲೂ ಕಲಿಯಿರಿ ಅಂತ ಹೇಳ್ತಾ, ತುಂಬಾ ಸಿಂಪಲ್ ಡಿಸೈನ್ ಆದರೂ ಎಲಿಗೆಂಟ್ ಲುಕ್ ಕೊಡುತ್ತೆ. ಸುಮ್ಮನೆ ಕಲಿಯೋದಕ್ಕೆ ನಿಮಗೆ ತೋರಿಸ್ಕೊಟ್ಟಿರುವಂಥ ಡಿಸೈನ್ ಎಷ್ಟು ಮುದ್ದಾಗಿ ಕಾಣಿಸ್ತಿದೆಯಲ್ಲ. ಆಗಿದ್ದರೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.